ಹಲೋ ಎಲ್ರಿಗೂ ನಮಸ್ಕಾರ. ನೀವು ತುಂಬ ದಿನದಿಂದ ಕೇಳ್ತಿದ್ರ ವರ್ಕ್ ಬ್ಲೌಸ್ಗೆ ಮಾರ್ಕಿಂಗ್ ಮಾಡೋದನ್ನು ತೋರಿಸಿ ಅಂತ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಮೊದಲು ವರ್ಕ್ ಬ್ಲೌಸಲ್ಲಿ ಸ್ಲೀವ್ ಸೀದಾ ಸೀದಾ ಮೇಲೆ ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ಪೆನ್ಸಿಲಲ್ಲಿ ಮಾರ್ಕ್ ಹಾಕಿ, ಯಾಕಂದರೆ ಹೋಗಲ್ಲ ಅದು ಮಾರ್ಕಿಂಗ್. ಬಂದು ಇಲ್ಲಿ ಬಂದು ತೋಳಿನ ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರೆ ಅದರಲ್ಲಿ ತೋಳಿನ ಲೆಂತ್ ಅಂದರೆ ತೋಳಿಗೆ ಹಾಕ್ಬೇಕಲ್ವ ನಾವು, ಹಂಗಾಗಿ ತೋಳಿನ ಉದ್ದ ಎಷ್ಟಿರುತ್ತೆ ಅದು ನೋಡಿಕೊಂಡು ಇದು ಬಂದು ಒಂಬತ್ತುವರೆ ಇದೆ ಫ್ರೆಂಡ್ಸ್. ತೋಳಿನ ಉದ್ದ ಒಂಬತ್ತುವರೆ, ಒಂಬತ್ತು ಮುಕ್ಕಾಲಿದೆ. ಹತ್ತು ಇಂಚ್ ಹೇಳಿದ್ದಾರೆ ಅವರು, ಸ್ಲಿಪ್ ಕಳಿಸಿದ್ದಾರೆ ನೋಡ್ತಾ ಇರ್ಬೋದು. ಇಲ್ಲಿ ಹತ್ತು ಇಂಚು ಡೀಪು ಮತ್ತು ಹತ್ತು ಇಂಚು ತೋಳಿನ ಉದ್ದ ಅಂತ ಹೇಳಿದ್ದಾರೆ. ನಾನು ಹಂಗಾಗಿ ಹತ್ತು ಇಂಚ್ ಬೇಕಾಗಿರೋದ್ರಿಂದ ಹನ್ನೊಂದು ಇಂಚ್ಗೆ ಕರೆಕ್ಟಾಗಿ ನೋಡಿಕೊಂಡು ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಮಾರ್ಕ್ ಹಾಕ್ಕೊಳ್ಳಿ, ಪೆನ್ಸಿಲಲ್ಲೇ ಹಾಕಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಒಂದು ಲೈನ್ ಹಾಕ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಹಾಕ್ತಾ ಇರೋದು, ಹೆಂಗೆ ಹೆಂಗೆ ಆಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಇದೇ ಥರ ಹಾಕೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ರೀತಿ ಒಂದು ಲೈನ್ ಹಾಕ್ತಿದ್ದೀನಿ. ಈ ಸೈಡ್ ಫುಲ್ಲು ಸ್ಲೀವಿಗೆ ಮಾಡಲಿ ಅಂತ. ಇದು ಸ್ಲೀವ್ ಲೆಂತಿಗಾಯಿತು. ಈಗ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಏನು ನಮ್ಮದು ಬರುತ್ತೆ ಅದಕ್ಕೆ ಹಿಂಗೆ ಹಾಕ್ಕೊಳ್ಳಿ. ಅವ್ರು ಕರೆಕ್ಟಾಗಿ ಸೆಂಟ್ರಿಗೆ ಅಲ್ಲಿ ಮಾಡ್ತಾರೆ ಅಂದ್ಕೊಂಡಿದ್ದೀನಿ, ನಂಗೆ ಗೊತ್ತಿಲ್ಲ. ಸೆಂಟ್ರಿಗೆ ಹಿಂಗೆ ಮಾಡ್ಕಾಕೋಣ. ಈಗ ಬಂದು ತೋಳಿಗೆ ರೆಡಿ ಆಯಿತು. ತೋಳಿಗೆ ರೆಡಿ ಆಯಿತು. ಇದು ಜಾಸ್ತಿ ಹಾಕಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಮಾರ್ಕಿಂಗ್ ಹಂಗೆ ಉಳಿಯುತ್ತೆ. ಹಂಗಾಗಿ ಒಂದು ಸ್ವಲ್ಪ ಸುಮಾರಾಗಿ ಹಾಕ್ತಾ ಇದ್ದೀನಿ. ಇದು ಐರನ್ ಮಾಡಿದ್ರು ಹೋಗಲ್ಲ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಇಲ್ಲ. ಮತ್ತು ಇಲ್ಲಿ ಬಂದು ನೆಕ್ಕಿಗೆ ಬ್ಯಾಕ್ ನೆಕ್ಕಿಗೆ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಅವ್ರದ್ದು ಎಷ್ಟಿರುತ್ತೆ ನೋಡಿ, ಇಲ್ಲಿಂದ ತೆಗೆದುಕೊಂಡಿದ್ದೀನಿ. ನೋಟ್ಸ್ ಕಳಿಸಿದ್ದಾರೆ. ಬ್ಯಾಕ್ ಡೀಪು ಹತ್ತೂವರೆ ಮತ್ತು ಎಂಬ್ರಾಯ್ಡ್ರಿ ವರ್ಕು ಗೋಲ್ಡ್ ಕಲರ್ ಮಾಡಿಸಿ ಅಂತ ಹೇಳಿದ್ದಾರೆ. ನಮಗೆ ಇದು ಬಂದು ಹನ್ನೊಂದು ಎದೆ ಸುತ್ತಳತೆದು, ಹಂಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಹಿಂಗೆ ಇಟ್ಕೊಳ್ಳೋಣ. ಇಟ್ಕೊಂಡು ಬ್ಲೌಸ್ ಲೆಂತನ್ನು ತೆಗೆದುಕೊಬೇಕಾಗತ್ತೆ. ಇವ್ರದ್ದು ಬ್ಲೌಸಿನ ಉದ್ದ ಬಂದು ಹದಿನೈದುವರೆ, ನಾನಿಲ್ಲಿ ಹದಿನಾರುವರೆಗೆ ಅಥವಾ ಹದಿನೇಳು ಇಂಚ್ಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಡಿಮೆ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಬೇಕಾದರೆ ಒಂದು ಸ್ವಲ್ಪ ಸ್ಟಿಚಿಂಗ್ನಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಇಲ್ಲಿ ನಾನು ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಏನು ನಮಗೆ ಬೇಕಾಗಿರುತ್ತೆ ಬ್ಲೌಸ್ ಲೆಂತ್ ಅದು ಓಪನ್ ಮಾಡ್ಕೊತಾ ಇದ್ದೀನಿ. ಈ ಥರ ಓಪನ್ ಮಾಡಿಕೊಂಡೆ. ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಸೆಂಟ್ರಿಗೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ. ಲೈನ್ ಹಾಕ್ಕೊಂಡು ಈ ಕಡೆಯಿಂದ ಟೋಟಲ್ ಆಗಿ ಫೈವ್ ಇಂಚಸ್ಗೆ, ಅಂದರೆ ನೆಕ್ಕಿನ ಆಗಲ್ಲ, ಎರಡೂವರೆ ಎರಡೂವರೆ ಐದು ಇಂಚಸ್ಗೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಇಲ್ಲಿ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅಂದರೆ ಎರಡೂ ಸೈಡ್ ಈ ಥರನೇ ಹಾಕ್ಕೊಡ್ಬೇಕು ನಾವು ಮಾರ್ಕಿಂಗು. ಮತ್ತು ನಾನು ಇಲ್ಲಿ ಫೈಲ್ ಶೀಟಲ್ಲಿ ಇದು ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ ಬಂದು ಇಲ್ಲಿ ಬಂದು ಎರಡೂವರೆ, ಇಲ್ಲಿ ಬಂದು ಮೂರುವರೆ ಬ್ರಾಡ್ ಮಾಡಿಕೊಂಡು ಆ ಏನು ಇರುತ್ತೆ ಅದನ್ನು, ಮತ್ತೆ ಡೀಪ್ ಬಂದು ಹತ್ತು ಇಂಚಸ್ ಇದು ಕರೆಕ್ಟಾಗಿದೆ. ಇಲ್ಲಿ ಇಟ್ಕೊಬೋದು. ಇದನ್ನ ಮಾ ಹಿಂಗೆ ಇಟ್ಕೊಂಡು ಇದನ್ನ ಟ್ರೇಸಿಂಗ್ ಮಾಡ್ಕೊಂಡ್ಬಿಡ್ತೀನಿ ನಾನೀಗ. ಕರೆಕ್ಟಾಗಿ ಸೆಂಟರ್ಗೆ ನೋಡ್ಕೊಳ್ಳಿ. ಸೆಂಟರ್ಗೆ ಒಂದು ಮಾರ್ಕ್ ಏನಿದೆ ಇದು ಬಂದರೆ ಓಕೆ.
ಈ ಥರ ಟ್ರೇಸಿಂಗ್ ಪೇಪರ್ ಕೈಲಿ ಹಾಕ್ಬೋದು, ಇಲ್ಲ ಅಂತಲ್ಲ, ಆದರೆ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಸೈಡು ಮತ್ತು ಆ ಸೈಡು ಕರೆಕ್ಟಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಟ್ರೇಸಿಂಗ್ ಮಾಡಿಕೊಂಡು ಮಾಡ್ಕೊಂಬಿಟ್ಟಿದ್ವಿ. ನೋಡಿ, ಇಲ್ಲಿ ನಾನು ರೌಂಡ್ ಶೇಪನ್ನು ಹಾಕ್ದೆ. ಅಕಸ್ಮಾತ್ ಒಂಚೂರು ಆ ಕಡೆ ಈ ಕಡೆ ಹೋಗಿತ್ತು ಅಂದರೆ ಅದನ್ನು ಸರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸರಿ ಮಾಡಿ ನೋಡಿ, ಈಗ ಆಯಿತು. ಇದು ರೌಂಡ್ ಶೇಪ್ ಅವ್ರು ಹತ್ತು ಇಂಚ್ ಹೇಳಿದ್ರು, ಇದು ಆಯಿತು ಕರೆಕ್ಟಾಗಿ. ಮತ್ತು ಇದು ಬಂದು ಶೋಲ್ಡರ್ಗೆ ಮಾಡಿಕೊಡ್ತಾರೆ. ಇದು ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟಿಗೆ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೆ ನೀವು ಇಲ್ಲಿ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ಆ ಕಡೆ ಸೈಡ್ ಬೇಕಾದರೂ ಮಾಡ್ಕೊಬೋದು. ನೋಡಿ, ಇಲ್ಲೇ ಮಾಡ್ಕೊತೀನಿ ನಾನು ಫ್ರಂಟ್ ಪಾರ್ಟಿಗೆ. ಒಂದು ಸೈಡ್ಗೆ ಹಿಂಗೆ ಇಟ್ಕೊಳ್ಳಿ. ಫ್ರಂಟ್ ಪಾರ್ಟಿಗೂ ಕೂಡ ನಾನು ಇದನ್ನು ಟ್ರೇಸಿಂಗ್ ಪೇಪರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಆರೂವರೆ ಇಂಚಸ್ಗೆ ಇದು ಫ್ರಂಟ್ ಪಾರ್ಟು ರೌಂಡ್ ಶೇಪ್ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಕಟ್ ಮಾಡ್ಕೊಂಬಿಡೋದು.
Seven seven.
ಹ್ಞೂ Front part seven ಇದೆಯಾ? ಸೆವೆನ್ ಇಂಚಸ್ಗೆ ನಾವೇನು ಮಾಡೋಣ, ಫಸ್ಟು ಇಲ್ಲಿ ಬಂದು ಇವ್ರದ್ದು ಚೆಸ್ಟ್ ಎಷ್ಟು ಬರುತ್ತೆ ನೋಡ್ಕೊಳ್ಳಿ ಕರೆಕ್ಟಾಗಿ. ಚೆಸ್ಟು ಅಲ್ಲಿಗೆಲ್ಲ ನಾವು ಕಟ್ ಮಾಡ್ಕೊಂಡ್ರೆ ತೊಂದರೆ ಆಗುತ್ತೆ ಬಾಡಿ ಪಾರ್ಟ್ ಎಲ್ಲ. ಇಲ್ಲಿ ಬಂದು ಸೆವೆನ್ ಇಂಚಸ್, ಅವ್ರದ್ದು ಬಂದು ಡೀಪ್ ಬಂದು ಸೆವೆನ್ ಇಂಚಸ್ ಐತೆ. ಸೆವೆನ್ ಇಂಚಸ್ಗೆ ಒಂದು ಮಾರ್ಕ್ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಸೆವೆನ್ ಇಂಚಸ್ಗೆ ಮಾರ್ಕ್ ಹಾಕೊಂಡಿದ್ದೀನಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ರೌಂಡ್ ಶೇಪೇ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲೂ ಕೂಡ ರೌಂಡು ಮಾಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಇನ್ನೊಂದು ಸ್ವಲ್ಪ ಬೇಕು ಅಂದ್ರೂ ಕೂಡ ಮಾಡ್ಕೊಬೋದು. ಇಲ್ಲಿ ಒಂದು ಸ್ವಲ್ಪ ಹೈಟ್ ಮಾಡಿದ್ರೆ ಆಯಿತು. ನೋಡಿ, ಇಲ್ಲಿವರೆಗೂ ಮಾಡಿದ್ದೀನಿ, ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಈಗ ಇದು ವರ್ಕಿಗೆ ರೆಡಿ ಆಯಿತು. ಇಲ್ಲಿ ಬಂದು ಫ್ರಂಟ್ ಪಾರ್ಟ್, ಒಂದು ಫ್ರಂಟ್ ಪಾರ್ಟ್ ಇಲ್ಲಿ ಈ ಕಡೆ ಮಾಡಿಸ್ಕೊತಾ ಇದ್ದೀನಿ. ಇಲ್ಲಿ ಬಂದು ನೋಡಿ, ಹಿಂಗೆ ಆರ್ಮೋಲ್ ಬರುತ್ತೆ. ಇಲ್ಲಿ ಚೆಸ್ಟಿಗೂ ಕೂಡ ನಮಗೆ ಫುಲ್ಲು ಸಿಗುತ್ತೆ ಒಂದ್ ಕಡೆ ಚೆಸ್ಟಿಗೆ. ಇಲ್ಲಿ ಬಂದು ಬ್ಯಾಕ್ ಪಾರ್ಟಿಗೆ ಸಿಗುತ್ತೆ. ಇನ್ನೊಂದು ಪಾರ್ಟನ್ನು ನಾವು ಇಲ್ಲಿ ಕಟ್ ಮಾಡ್ಕೊಬೋದು. ಫ್ರಂಟ್ ಪಾರ್ಟ್ಗೆ ಇಲ್ಲಿ ಕಟ್ ಮಾಡ್ಕೊಬೋದು, ಆರಾಮಾಗಿ ಸಿಗುತ್ತೆ. ನೋಡಿ, ಇಲ್ಲಿ ಕಟ್ ಮಾಡ್ಕೊಬೋದು, ಈ ಪಾರ್ಟಲ್ಲಿ ಬರುತ್ತೆ. ಇಲ್ಲಾಂದ್ರೆ ನೀವು ಈ ಕಡೆ ಬೇಕಾದ್ರೂ ನೀವು ಫ್ರಂಟ್ ಪಾರ್ಟಿಗೆ ಕಟ್ ಮಾಡ್ಕೊಬೋದು. ಈ ಕಡೆ ಬೇಕಾದ್ರೂ ಮಾಡ್ಬೋದು, ಈ ಕಡೆ ಬೇಕಾದ್ರೂ ಮಾಡ್ಬೋದು, ಅದು ನಿಮಗೆ ಬಿಟ್ಟಿದ್ದು. ನೋಡಿ, ಈ ರೀತಿ ವರ್ಕ್ ಮಾಡೋದನ್ನ ಮಾರ್ಕ್ ಹಾಕೋದನ್ನ ತೋರಿಸಿ ಅಂತ ಕೇಳಿದ್ರ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಲೈಕ್ ಮಾಡಿ. Thank you friends.